ಏನಿಲ್ಲ, ಇದೆಲ್ಲರೂ ಮುಖ್ಯವಾಗಿ ನಮ್ಮ ಅಮರ್ನಾರಾಯಣ ಸರ್ ಮತ್ತು ನಮ್ಮ ಮಹೇಶ್ ಕುಮಾರ್ ಅವರು ಮತ್ತು ಸುನಾ ಜಯರಾಮ್ ಸರ್ thanks ಹೇಳ್ತೀವಿ ವಿಚಾರದಲ್ಲಿ. ಯಾಕೆಂದ್ರೆ ಎಲ್ಲೋ ಮಾತಾ ಎಲ್ಲೋ ಮಾತಾಡಿದ್ದಾರೆ, ಒಂದು ವಿಚಾರ ಬಿಟ್ಟು ಮೂಲ ಇದು. ನಾವೆಲ್ಲವನ್ನೂ ಸಹ ಕಾರ್ಬನ್ ಕ್ರೆಡಿಟ್ ಕ್ರೆಡಿಟ್ ಹೇಳ್ತಾ ಇದ್ದೀವಿ. ಎಲ್ಲಿ ಮತ್ತೆ ಲಾಸ್ ಆಗ್ತಾ ಇದೆ ಕಾರ್ಬನ್, ಎಲ್ಲಿ ಕಾರ್ಬನ್ ವಾಪಸ್ ಸೇರ್ತಾ ಇದೆ, ಕಾರ್ಬನ್ ಮೊನಾಕ್ಸೈಡ್ ಸೇರ್ತಾ ಇದೆ. ನಾನು ಎಲ್ಲವರಿಗೆ ದಯವಿಟ್ಟು ಕೇಳಿ ಬೇರೆ ಮಾಡ್ಕೋಬೇಡಿ, ಊಟ ಹೋಗ್ತೀರಿ. ಈಗ ಇಷ್ಟು ಜನ ಇದ್ದೀರಿ ನೀವೆಲ್ಲರೂ, ಎಲ್ಲ ರೈತರು, ಎಲ್ಲರೂ ರೈತರ ಮಕ್ಕಳೇ, ಎಲ್ಲರೂ ಎಲ್ಲ ಒಕ್ಕಲಿಗ ರೈತರ ಮಕ್ಕಳು ಅಂತೀವಿ ನೋಡೋ ಜಾತಿ ಇಲ್ಲ ಇಲ್ಲಿ, ಒಕ್ಕಲಿಗರು. ನೀವೆಲ್ಲ ಮಂಡ್ಯ ಬಂದಿದ್ದೀರಿ, ಎಲ್ಲೆಲ್ಲಿಂದ ಬಂದಿದ್ದೀರಿ. ಯಾರಾದ್ರೂ ನಿಮ್ಮ ಹತ್ರ ಬ್ಯಾಗ್ ತೋರಿಸಿದ್ರೆ ಸಾಕು, ಈ ತರ ನಾನು ತಂದಿದ್ದೀನಿ ಸರ್, ಎಷ್ಟು ಜನ ತೋರಿಸು ನೋಡಿ ಈ ತರ ಬ್ಯಾಗ್ ಏನ್ ಸರ್ ಸರ್ ಇರ್ಲಿ ನೋಡಿ, ಬೆರಳೆಣಿಕೆ ಇಷ್ಟು ಆಗ್ಲಿಲ್ಲ. ಯಾಕೆ ಮಾತು ಹೇಳ್ತೀನಿ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಅಲ್ಲೇ ಸೋಲ್ತಾ ಇದೀವಿ ನಾವು. ಮನೆಯಿಂದ ಬರ್ತಾ ಇದೀವಿ, ಫೋನ್ ತಗೊಂಡ್ ಬರ್ತಾ ಇದೀವಿ, ಹೆಂಗಸರು ಆಧಾರ್ ಕಾರ್ಡ್ ತಗೊಂಡ್ ಬರ್ತಾ ಇದ್ದಾರೆ, ಯಾರು ಸಹ ಬ್ಯಾಗ್ ತರ್ತಾ ಇಲ್ಲ. ಯೋಚನೆ ಮಾಡಿ ಇದನ್ನು ಯಾಕೆ ಜಯಶಂಕರ್ ಸರ್, ನಾವು ಲೆಕ್ಚರ್ ರಿಟೈರ್ಡ್ ಲೆಕ್ಚರರ್ ನಾನು, ಯಾಕೆ ನಾನು ಸಹ ಈ ಹೋರಾಟ ಹಿಡಿದಿದ್ದೀನಿ. ಎಲ್ಲ ಈ ನಮ್ದು ಈ ಹೋರಾಟ ಪ್ಲಾಸ್ಟಿಕ್ ವಿರುದ್ಧ ಹೋರಾಟ ಎಷ್ಟೋ ಜನ ಬಂದಿದ್ದಾರೆ ಇಲ್ಲಿ, ನಮ್ಮ ಅಭಿಮಾನಿಗಳಿದ್ದಾರೆ, ನಮ್ಮ ಹಿತೈಷಿಗಳಿದ್ದಾರೆ, ಅವ್ರಿಗೆಲ್ಲ ಗೊತ್ತಿದೆ ಜಯಶಂಕರ್ ಏನ್ ಮಾಡ್ತಾರೆ ಅಂತ ಹೇಳಿ. ಆಗ ದಯವಿಟ್ಟು ನಾನು ಕೇಳ್ಕೊಳ್ಳೋದು, ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಬಳಸಬೇಡಿ. ಸಿಂಗಲ್ ಯೂಸ್ ಒಂದು ಕವರ್ ಕವರ್ ಎಷ್ಟು ಮಾಡಿದ್ರೆ ನೋಡಿ ಹೋಗ್ಬೇಕಾದ್ರೆ ನಿಮ್ಮ ಗದ್ದೆ, ಹೊಲ, ಗದ್ದೆ, ತಿಪ್ಪೆ ಎಲ್ಲ ನೋಡಿ ಬೇಕಾದ್ರೆ ಎಲ್ಲವೂ ಬರೀ ಪ್ಲಾಸ್ಟಿಕ್ ಇದೆ. ನಿಜವಾದ ಒಕ್ಕಲಿಗರಾದ್ರೆ, ವ್ಯವಸಾಯ ಮಾಡೋ ಜನ ಆದ್ರೆ ನೀವು ಬಳಸಬಹುದ ಯೋಚನೆ ಮಾಡಿ, ಮಾತಾಡಿ ನೋಡೋಣ ಬಳಸಬಹುದಾ ಅಂತ ನೀವು. ಅದನ್ನ ಕೇಳಿ ಬಂದೆ ನಾನು ಅನ್ಕೊಂಡೆ, ಬಹುಶಃ ಅವಕಾಶ ಮುಟ್ಕೊಂಡು ಮಾತಾಡ್ಕೊಂಡ್ರು ಕೊಡಲ್ಲ ಅನ್ಕೊಂಡು, ಅದು ಬೇರೆ ಬಂದು ನೆಕ್ಸ್ಟ್ ಟ್ರೈ ಮಾಡಿ ಬಿಡ್ತೀವಿ, ಟ್ರೈ ಮಾಡ್ತೀವಿ ಅವ್ರನ್ನ. ನಾನು ಹೇಳೋದ್ರಿಂದ ಜಾಗೃತ ಸಮಾವೇಶಗಳಲ್ಲಿ ಮಾತಾಡಿ, ನೀವೇ ಮಾತಾಡಿ, ನಮ್ ಬೇಡ ಅಂತ ಹೇಳಲ್ಲ. ನಾವೆಲ್ಲರೂ ಯಾವತ್ತೂ ನಮ್ಮ ಕೈಯಿಂದ ಒಂದು ಬ್ಯಾಗ್ ತರ ಶುರು ಮಾಡ್ತೀವೋ ಅರ್ಧ ಪ್ಲಾಸ್ಟಿಕ್ ಕಡಿಮೆ ಆಗುತ್ತೆ ಅರ್ಥ ಮಾಡಿದ್ವಿ. ನಮ್ಮ ಸ್ನೇಹಿತರು ಹೇಳಿದ್ರು ಒಬ್ರು, ಸರ್ ಫ್ಯಾಕ್ಟ್ರಿ ನಿಲ್ಸ್ಬಿಡಿ ಅಂತಾರೆ. ಫ್ಯಾಕ್ಟ್ರಿ ನಿಲ್ಸಕ್ ಆಗಲ್ಲಪ್ಪ ಇವತ್ತು. ಅಲ್ಲರಿ ನಮ್ಮ ಭಾರತದಲ್ಲಿ ನಮ್ಮ ಪ್ರಜೆಗಳಾಗಿ ನಾವು ನಿಮ್ಮನ್ನ ಏನ್ ಕೇಳ್ತೀವಿ, ಒಂದು ಬ್ಯಾಗ್ ತಗೊಂಡೋಗಿ ಏನ್ ಕೇಳಿ ನಿಮ್ಮನ್ನ. ಯಾರೋ ನಮ್ಮ ಸ್ನೇಹಿತರು ಕೋಲಾರ ಸ್ನೇಹಿತರು ಪಕ್ಕ ಕೂತಿದ್ರು, ಅವ್ರು ಹೇಳಿದ್ರು, ಸರ್ ಫ್ಯಾಕ್ಟ್ರಿ ನಿಲ್ಸ್ಬಿಟ್ರೆ ಹೆಂಗೆ ಸರ್, ಫ್ಯಾಕ್ಟ್ರಿ ನಿಲ್ಸ್ಬಿಟ್ರೆ ಹೆಂಗೆ ಸರ್. ನಿಲ್ಸಕ್ ಆಗಲ್ಲ ಇವತ್ತು, ವ್ಯವಸ್ಥೆ ಹಾಳಾಗೋಗಿದೆ ಇವತ್ತು. ದುಡ್ಡು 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 ಇವತ್ತು. ಆಗ ದಯವಿಟ್ಟು ನಾವು ಮಾಡ್ಬೋದು ಯೋಚನೆ ಮಾಡಿ. ನಾನು ಕೇಳ್ಕೊಡೋ ದಯವಿಟ್ಟು ನಿಮ್ಮನ್ನ ಒಂದು ಪ್ಲಾಸ್ಟಿಕ್ ಬಿಡಬೇಕು ಅಂತ ಹೇಳಿದ್ರೆ, ಎಳ್ನೀರು ಕುಡಿಯೋಕೆ ಹೋಗ್ತೀವಿ, ನಮ್ಮ ಸ್ನೇಹಿತರು ಕೆಂಪೇಗೌಡರು ಪಾಪ ಗ್ಲಾಸ್ ಕೊಟ್ಟರು, ಎಂತದ್ದು ಪೇಪರ್ ಗ್ಲಾಸ್, ಒಂದು ಒಳ್ಳೆ ಸ್ನೇಹಿತರು ನನಗೆ ಅವರು. ಅವ್ರ ಅಂಗಡಿಗೆ ಹೋಗ್ತೀವಿ, ಸಾವಯವ ಕೃಷಿ ಮಾಡ್ತಾರೆ, ಅಲ್ಲೆಲ್ಲ ಹೋಗ್ತೀವಿ. ಇವತ್ತು ಮಂಡ್ಯ ಜಿಲ್ಲೆ ರಾಜ್ಯದಾದ್ಯಂತ ಕೆಲಸ ಮಾಡ್ತಾ ಇದೀವಿ. ನಾವು ರಿಟೈರ್ಡ್ ಆಗಿದ್ದೀನಿ, ನಮ್ಮ ಮನೆ ನಾಲ್ಕು ಜನ ಡಾಕ್ಟರ್ ಇದ್ದಾರೆ, ಎಂ ಡಿ ಡಾಕ್ಟರ್ಸ್ ನಾಲ್ಕು ಜನ ಡಾಕ್ಟರ್ಸ್ ಇದ್ದಾರೆ. ಒಂದು ಇದೇ ಸೇವೆ ನನ್ನದು, ಇದೇ ಸೇವೆ. ಎಲ್ಲಿ ವಾಟರ್ ಬಾಟಲ್ ವಾಟರ್ ಬಾಟಲ್ ಕತೆ ಒಂದು ನಿಮಿಷ ಹೇಳ್ಬಿಡ್ತೀನಿ ಸರ್, ಬೇಜಾರು ಮಾಡ್ಕೋಬೇಡಿ. ನಾವು ರೈತರಿಗೆ ವಾಟರ್ ಬಾಟಲ್ ಬಗ್ಗೆ ಅರಿವು ಮೂಡಿಸಿ ದಯವಿಟ್ಟು. ಯಾರಾದ್ರೂ ನೋಡಿದ್ರೆ ಹೇಳಿ ನೀವು, ಈ ವಾಟರ್ ಬಾಟಲ್ನ ಯಾರು ಎಲ್ಲಿ ಯಾವ ಯಾವ ತುಂಬಿಸೋರು ಹೇಳಿ ಯಾರು ಚಾಲೆಂಜ್ ಮಾಡಿರ್ಬೇಕಾದ್ರೆ ಯಾರು ಎಲ್ಲಿ ಯಾವಾಗ ಯಾವ ತುಂಬಿಸಿದ್ದಾರೆ ಇದರಲ್ಲಿ ಯಾರು ಗೊತ್ತಿಲ್ಲ. ಫಂಕ್ಷನ್ ಹೋಗ್ತಾರೆ, ನೀರು ಕೊಡ್ತಾರೆ, ಕುಡ್ಕೊಂಡು ಹೋಗ್ತಾರೆ. ಕುಡಿಯಲ್ಲ ಯಾರು, ಇಷ್ಟು ಕುಡಿತಾರೆ, ಇಷ್ಟು ಕೈ ತೊಳಿತಾರೆ, ಇಷ್ಟು ಬಿಸಾಕ್ತಾರೆ. ಎಲ್ಲಿ ವೇಸ್ಟ್, ನೀರು ವೇಸ್ಟ್ ಆಯ್ತು ನೋಡಿ. ನೀರು ಎಲ್ಲಿ ವೇಸ್ಟ್ ಆಯ್ತು ಯೋಚನೆ ಮಾಡಿ. ಬಹುಶಃ ನಿಮ್ಮ ಊರಿನಲ್ಲಿ ಇರ್ತಕ್ಕಂಥ ಶುದ್ಧ ವಾಟರ್ ಘಟಕದಲ್ಲಿ ನೋಡಿ, ನೀರು ಫಿಲ್ಟರ್ ಬೋರ್ವೆಲ್ ನೀರು ಹೋಗ್ತಾ ಇರುತ್ತೆ, ನೀರು ಆಚೆ ಬರ್ತಾ ಇದೆ ನೋಡಿ, ವೇಸ್ಟ್ ಆಗೋಯ್ತು. ಚರಂಡಿಗೆ ಹೋಗ್ತಾ ಇದೆ, ನೀರೆಲ್ಲ ಹೋಗ್ತಾ ಇದೆ. ಅಲ್ಲಿ ನೀರು ವೇಸ್ಟ್ ಆಯ್ತಾ? ಅದು ಹೇಳ್ತಾನೆ, ನಾಲ್ಕು ಭಾಗ ನೀರು ಒಳಗಡೆ ಹೋದ್ರೆ ಒಂದು ಭಾಗ ಬಳಕೆ ಆಗುತ್ತೆ, ಮೂರು ಭಾಗ ಆಚೆ ಹೊರಟೋಗ್ತದೆ, ಅಲ್ಲೂ ವೇಸ್ಟ್ ಆಯ್ತು. ಇಲ್ಲಿ ಈ ದೊಡ್ಡ ನಮ್ಮ ದೊಡ್ಡ ಯಜಮಾನರು ಏನ್ ಮಾಡ್ತಾರೆ, ಏನ್ ದೊಡ್ಡ ಈಗೋ ಇವರಿಗೆ, ನಾನು ಬಾಟ್ಲು ಕೊಟ್ಟಿದ್ದೀನಿ ಬಾಟ್ಲು ಕೊಟ್ಟಿದ್ದೀನಿ ಅಂತಾರೆ. ನೀನು ನನ್ನ ಮಕ್ಕಳ ಮದುವೆ ಮಾಡಿದ್ದೀನಿ ರೀ, ಹತ್ತು ಲಕ್ಷ ರೆಸಾರ್ಟ್ ಬಾಡಿಗೆ ಕೊಟ್ಟಿದ್ದಾರೆ, ಅಲ್ಲೂ ಸಹ ನಾವು ವಾಟರ್ ಬಾಟ್ಲು ಬಳಸಿಲ್ಲ. No plastic. Juice ಕುಡಿಯಕ್ಕೆ ಹೋಗ್ತೀರಿ, ಎಳ್ನೀರು, ರೈತರ ಯೋಚನೆ ಮಾಡ್ರಿ, ಎಳ್ನೀರು ಕುಡಿಯಕ್ಕೆ ಹೋಗ್ತೀರಿ, ಒಂದು ಪೈಪ್ ಕೊಡಪ್ಪ ಅಂತೀರಿ, that is plastic pipe. Panipuri ಅಂಗಡಿಗೆ ಹೋಗ್ತೀವಿ, ಪಾನಿಪುರಿ ತಿಂತೀವಿ, ಅಲ್ಲಿ plastic spoon, plastic straw, plastic bowl ಇವೆಲ್ಲವೂ ಆಗ್ತಾ ಇದೆ. ಎಲ್ಲಿ ಯಾವ ಮನೆಗಳಲ್ಲಿ ಇವತ್ತು ಯಾರ ಮನೆಯಲ್ಲೂ ಥರ್ಮೋಪ್ಲಾಸ್ಕ್ ಇಲ್ಲ. ಕಾಫಿ ತರ ಕೆಲಸ, ಕಾಫಿ ತರ ಕೆಲಸ ಚೆನ್ನಾಗಿ ನಾವು ಚೆನ್ನಾಗಿರ್ತೀವ್ರಿ, ಕಾಫಿ ತಂದು ಕಳಿಸ್ತಾರೆ, ಎಲ್ಲಿ ಹೋಗಿ ಹೆಂಗ್ ತಗೊಂಡ್ಬರ್ತಾರೆ ಇವರು? ಪ್ಲಾಸ್ಟಿಕ್ ಅವರು ತಗೊಂಡ್ಬರ್ತಾರೆ. ಬೇಕಾ ಸರ್ ಇವೆಲ್ಲ? ಏನಾಗ್ತದೆ? ರೈತ ಇವತ್ತು ಸಾಯ್ತಾ, ಆಟ ಆಡೋದು ಸಾಯ್ತಾ ಇದ್ದಾರೆ ಇವತ್ತು ನೋಡಿ. ಯೋಚನೆ ಮಾಡಿ, ನಮ್ಮಪ್ಪ ನಮ್ಮ ತಾತನ ಕಾಲದಲ್ಲಿ ನೂರು ವರ್ಷ ಬದುಕ್ತಾ ಇದ್ರು, ಇವತ್ತು ನಾವು ಯಾರು ಬದುಕ ನೋಡಿಬೇಕಾದ್ರೆ ನಾವೆಲ್ಲ ಊಟ ಮಾಡಿದಂತ ಉಪ್ಸಾರು ಮುದ್ದೆ, ಇವತ್ತೆಲ್ಲ ಉಪ್ಸಾರು ಮುದ್ದೆ ಹುಳ್ಳಿಕಾಳು ಹಿಂಗೆ ಚೆನ್ನಾಗಿ ಊಟ ಅದು, ಅದನ್ನ ತಿಂದು ಬರೀ ಇವತ್ತೆಲ್ಲ ಬದುಕಾರಲ್ಲ. ಈ ಹಾಳಾದು ಈ ಹಾಳು ತಿಂದು ಇವತ್ತು ಕ್ಯಾನ್ಸರ್ ಬರ್ತಾ ಇದೆ. ಒಂದು ಹಾಸ್ಪಿಟಲ್ ಬೆಂಗಳೂರು ಹೋಗಿದ್ದೀನಿ ನೋಡಿ, ಕ್ಯಾನ್ಸರ್ ಪೇಷಂಟ್ ಸರ್ ಲಕ್ಷಾಂತರ ಕ್ಯಾನ್ಸರ್ ಪೇಷಂಟ್ಸ್ ಇದ್ದಾರೆ. ನೀವು ಟೆಸ್ಟ್ ಮಾಡಿಸ್ಕೊಂಡ್ ಬನ್ನಿ ಬೇಕಾದ್ರೆ, ಎಲ್ಲರ ಮನೇಲೂ ಕ್ಯಾನ್ಸರ್ ಪೇಷಂಟ್ಸ್ ಇದ್ದಾರೆ. ಲೇಡೀಸ್ ಎಲ್ಲ ಮಂಡಿ ಬರ್ತಾರೆ, ಲೇಡೀಸ್ ಬರ್ತಾರೆ, ಏನ್ ಕವರ್ ತಗೊಂಡು ಹೋಗ್ತಾರೆ, ಒಂದ್ ಬೇಡ ಅಂಗಡಿಲಿ ಒಂದ್ ಕೆಜಿ ತರಕಾರಿ ಕೊಡು, ಒಂದ್ ಕೆಜಿ ಹಣ್ಣು ಕೊಡು, ಎಲ್ಲ ಈಸ್ಕೋತಾರೆ. ಹಿಂಗೆ ಏನ್ ಮಾಡ್ತೀರಮ್ಮ? ಸರ್ ಇಲ್ಲೇ ಬಂದಿದ್ದೆ ಸರ್, ಇಲ್ಲೇ ಬಂದಿದ್ದೀರಿ, ಎಲ್ಲೇ ಬಂದಿದ್ದೀರಮ್ಮ? ಫಾರಿನ್ ಬಂದಾಗಿದೆ, ಫಾರಿನ್ ಬಂದು ಬ್ಯಾಗ್ ತಗೊಂಡ್ಬರ್ತಾರೆ. ಎಂತ ಜನ ಎಷ್ಟು ಕೆಟ್ಟೋಗ್ಬಿಟ್ರು ನಮ್ಮ ಜನ ಅಂದ್ರೆ, ಕೊಪ್ಪ ಕೆಟ್ಟ ಕೋಪ ಬರ್ತದೆ ನನಗೆ. ದುಡಿಯೋರು ನಿಜವಾದ ಸೇನೆ ಬಳಸಲೇಬಾರ್ದು, ಪ್ಲಾಸ್ಟಿಕ್ ಕವರ್ ಬಳಸಬಾರ್ದು. ಆ ಕವರ್ ಏನ್ ಮಾಡ್ತೀರಮ್ಮ ಅಂದ್ರೆ, ಏ ಬಿಡಿ ಸರ್ ತಗೊಂಡು ನಿಂತಿದ್ರೆ ಮೋದಿಜಿ ಬಂದ ಮೇಲೆ ಒಂದು ಒಲೆ ಬಾಕಿ ಉಳಿಸ್ಬಿಟ್ರು ಸರ್. ಒಂದೇ ಒಲೆ ಎಲ್ಲರೂ ಗ್ಯಾಸ್ ಗ್ಯಾಸ್ ಕೊಟ್ಟು ಕೊಟ್ಟು ಯಾವ ಒಲೆ ಬಾಕಿ ಉಳ್ಕೊಂಡಿದೆ ಹೇಳಿ ಮೇಡಮ್? ಎಂತ ಒಲೆ ಇದು? ನಮ್ಮ ಹಳ್ಳಿ ನೀರು ಒಲೆ ನೀರು ಒಲೆ ಅಂತಿರೋದಿಲ್ಲ ಎಲ್ಲ. ಎಲ್ಲಿಗ ಏನ್ ಮಾಡ್ತೀರಮ್ಮ ಕವರ್ ಅಂದ್ರೆ, ನೀರ್ಗೆ ಹಾಕ್ಬಿಡ್ತೀವಿ ಬಿಡಿ ಸರ್, ಒಲೆಗೆ ಹಾಕ್ಬಿಡ್ತೀವಿ ಬಿಡಿ ಸರ್. ಒಲೆಗೆ ಹಾಕಿ ಆ ಗಾಳಿ ಸುತ್ತಿ ಸುತ್ತಿ ಇವತ್ತು ಕ್ಯಾನ್ಸರ್ ಹೆಂಗಸರಿಗೆ ಜಾಸ್ತಿ ಕ್ಯಾನ್ಸರ್ ಬರ್ತಾ ಇದೆ. ಗಮನಿಸಿ ಇದ್ರಿಂದ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಸುನಂದ ಮಾತು ಕೇಳಿ ಕೇಳಿದ್ರು ಅವರು, ಅವ್ರು ಎರಡು ಮೂರು ಸಲ ಹಿಂಗೆ ಚೇಡಿಸ್ತು ಸಿಕ್ಬಿಟ್ರು. ಏನ್ರಿ ನೀವು ಹಸಿರು ಟವಲ್ ಹಾಕೊಂಡಿದ್ದೀರ, ಹಸಿರು ಟವಲ್ ಅಂದ್ರೆ ನಿಮ್ ಕೈಲಿ ಬ್ಯಾಗ್ ಇರ್ಬೇಕು, ಅರ್ಥ ಮಾಡ್ಕೊಳ್ಳಿ. ನೋಡೋಣ ಇವತ್ತಿನ ಚಾಲೆಂಜ್ ಮಾಡೋಣ ನಿಮ್ಗೆ. ಎಲ್ಲರೂ ಸಿಕ್ಕರು ಮಾತಾಡ್ಸಿ ಬೇಕಾದ್ರೆ ನಮ್ಮ ಮಂಡ್ಯದ ಡಿ ಸಿ ಕೇಳಿ, ಎ ಸಿ ಕೇಳಿ, ಯಾವ್ದಾದ್ರು ಜಯಶಂಕರ್ ಅಂತ ಕೇಳಿ ಅವ್ರು ಹೇಳ್ತಾರೆ. ನಮ್ಮ ಮಂಡ್ಯ ಎಸ್ ಪಿ ಒಬ್ರು ಯತೀಶ್ ಅಂತ ಹೊರಟೋಗ್ಬಿಟ್ರು ಇವತ್ತು ಅವರು, ಅವ್ರ ಮಗಳು ಬರ್ಡೇ ಮಾಡ್ತಾರೆ, ಅಲ್ಲೂ ಸಹ ವಾಟರ್ ಬಾಟಲ್ ಬಳಸಿಲ್ಲ ಸರ್ ಇವತ್ತು.
ಅರ್ಥ ಮಾಡಿ. ವಾಟರ್ ಬಾಟ್ಲ್ ಕುಡಿದು ಕುಡಿದು ಸಾಯ್ತಾ ಇದ್ದಾರೆ. ಅದೇನ್ ಹೇಳ್ತಾರೆ, ನೀರು, ಈ ನೀರನ್ನ ವರ್ಷಗಟ್ಟಲೆ ಇಡ್ಬೋದು, ಇದನ್ನ ಅರ್ಥ ಮಾಡಿ. ಸ್ಟಾಕ್ ಇರ್ತಾರೆ, ಹೋಗಲ್ಲ, ಅದು ಸ್ಟಾಕ್ ಮಡಗಿರ್ತಾರೆ. ನಾವೆಲ್ಲ ಕೇಳ್ತಾರೆ ಫಂಕ್ಷನ್ಗೆ, ಹಾ ತಗೊಂಡು ಹೋಗಪ್ಪ ಅಂತಾರೆ. ಇಲ್ಲಿ ಯಾವುದೇ ಮ್ಯಾನುಫ್ಯಾಕ್ಚರಿಂಗ್ ಎಕ್ಸ್ಪೈರಿ ಯಾವುದೂ ಇಲ್ಲ. ಇಲ್ಲಿ ವರ್ಷಗಟ್ಟಲೆ ನೀರು ಇಡಬೇಕು ಅಂತ ಹೇಳಿದ್ರೆ it is mixed with strong chemical. ಅರ್ಥ ಮಾಡ್ಕೊಳ್ಳಿ, ಸ್ಟ್ರಾಂಗ್ ಕೆಮಿಕಲ್ ಇದು, ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಇದು. ಆ ಕೆಮಿಕಲ್ ಏನ್ ಮಾಡ್ತಾರೆ, ನೀರಲ್ಲಿ ಇರ್ತಕ್ಕಂಥ ಈ ಪ್ಲಾಸ್ಟಿಕ್ ಇರ್ತಕ್ಕಂಥ ವಿಷವನ್ನು ತಗೋತಾ ಇದೆ, ನೀರಿಗೆ ಇಟ್ಕೋತಾ ಇದೆ. ಇವತ್ತು ನೀರೊಳಗಡೆ ಮೈಕ್ರೋ ಪ್ಲಾಸ್ಟಿಕ್ಸ್ ಇದೆ, ಅರ್ಥ ಮಾಡಿ. ಇದನ್ನ ಯಾಕೆ ಜನಕ್ಕೆ ಕುಡಿಸ್ತೀರಿ ಇದನ್ನ? ಇವ್ರು ಅರ್ಥ ಮಾಡಿ. ನಾನು ಹೇಳೋದು ಎಲ್ಲರೂ ಹೇಳ್ತಾ ಇದೀವಿ, ಯಾವುದೇ ಫಂಕ್ಷನ್ ಮಾಡಿ ಎಷ್ಟು ಸಾವಿರ ಜನ ಕರೀರಿ ನೀವು, ನಾನು ನೀರು ಬಳಸಿಸ್ತೀನಿ. ಅಂದ್ರೆ ಯಾರೋ ಒಬ್ಬ ಫ್ಯಾಕ್ಟ್ರಿಯನ್ನ ಒಂದ್ ಎರಡು ರೂಪಾಯಿ ಖರ್ಚು ಮಾಡಿ ಐದು ರೂಪಾಯಿ ಹತ್ತು ರೂಪಾಯಿ ತಗೊಳ್ಳೋವನ್ನ ಉದ್ಧಾರ ಮಾಡೋದಕ್ಕಿಂತ ಒಬ್ಬ ಸ್ಟೂಡೆಂಟ್ಸ್ ಬರ್ತಾರೆ ಸರ್ವಿಸ್ ಮಾಡಕ್ಕೆ. ಇವತ್ತು ಕಾಲೇಜ್ ಸ್ಟೂಡೆಂಟ್ಸ್ ಬಂದು ನೀರು ಬಳಸಿ ಊಟ ಮಾಡಿಸ್ತೀನಿ ಬರ್ತಾರೆ, ಅವರು ಕೂಡ ಐನೂರು ರೂಪಾಯಿ ಕೊಡಿ ಅವರಿಗೆ. ಎಷ್ಟು ಚೆನ್ನಾಗಿ ಖುಷಿ ಪಡ್ತಾರೆ ಅವರು, ಓದ್ತಾರೆ, ಇನ್ನೊಂದು ಡಿಫ್ರೆಂಟ್ ಆಗ್ತದೆ ಅವರಿಗೆ, ಅವರು ಕೊಡೋಣ. ಅದನ್ನ ನಾನು ವಾಟರ್ ಕೇಟರಿಂಗ್ ಅಂತ ಅದನ್ನ ನಾನು ದಯವಿಟ್ಟು ಈ ಒಂದು ಸಂಸ್ಕಾರವನ್ನು ಬಿಟ್ಟು, ನಾನು ಹೇಳ್ದೆ, ನಮ್ಮ ಅಶೋಕ್ ಸರ್ ಕೂತಿದ್ದಾರೆ, ಗೊತ್ತಿದೆ ಅವರಿಗೆ. ನಮ್ಮ ಇವತ್ತೇನು ಸರ್ಕಾರ ಏನ್ ಮಾಡಿದೆ ಸರ್, ಸರ್ಕಾರಿ ಸಭೆ ಸಮಾರಂಭಗಳಲ್ಲಿ ಯಾವುದೇ ವಾಟರ್ ಬಾಟಲ್ ಬಳಸಂಗಿಲ್ಲ. ನಮ್ಮ ರಿಟೈರ್ಡ್ ಸಾಹೇಬ್ರು ಇದ್ದಾರೆ, ಕೇಳ್ಕೊಳ್ಳಿ, ಬಳಸಂಗಿಲ್ಲ ಅದನ್ನ. ಯಾಕೆಂದ್ರೆ ಸರ್ಕಾರ ಏನ್ ಮಾಡ್ತು ಅಂತ ಹೇಳಿದ್ರೆ ಪಬ್ಲಿಕ್ ಅವಾಯ್ಡ್ ಮಾಡಕ್ ಆಗಲ್ಲ ಅವ್ರಿಗೆ, ಯಾವನ್ ಫೋರ್ಸ್ ಮಾಡ್ತಾನೆ ನನ್ನ ಅಂತ ಅವನು. ಸರ್ಕಾರ ಏನ್ ಮಾಡೋದು, ನನ್ನ ಸಭೆ ಸಮಾರಂಭಗಳಲ್ಲಿ, ನಾವು ಆದ ಸಭೆ ಸಮಾರಂಭಗಳಲ್ಲಿ ಯಾವುದೇ ವಾಟರ್ ಬಾಟಲ್ ಬಳಸ, ಏನ್ ಕಾರಣ ಕೊಟ್ಟರು? ದುಡ್ಡು ವೇಸ್ಟ್ ಆಗ್ತಾ ಇದೆ, ನೀರು ವೇಸ್ಟ್ ಆಗ್ತಾ ಇದೆ, ಹಾಗಾಗಿ ಬಳಸಬೇಡಿ. ನೋಡಿದ್ರ ಯಾಕೆ ನಾವೇ ಅರ್ಥ ಆಗ್ತಾ ಇಲ್ಲ ಇದು. ದಯವಿಟ್ಟು ನಮ್ಮ ರೈತ ಜನ ಅರ್ಥ ಮಾಡ್ಕೊಳ್ಳಿ. ಫಂಕ್ಷನ್ ನಮ್ಮ ರೈತರು, ನೀವೆಲ್ಲ ರೈತರು ಅಂತ ಅದಕ್ಕೆ ಬಂದೆ ನಾನು. ಅಲ್ಲಿ ಹೊರಗಡೆ ಹೋಗಿಲ್ಲ, ಬಂದು ನೋಡಿದೆ, ಓ ಜಾಗೃತ ಸಮಾವೇಶ ರೈತರಿಗೋಸ್ಕರ ಇದೆ, ನಾನು ಮಾತಾಡ್ಬೋದು. ನನ್ನ ಉದ್ದೇಶ ಎಲ್ಲ ಬದಲಾಯಿಸ್ತೀನಿ ಅಂತ ಹೇಳಲ್ಲ ನಾನು. ಒಂದ್ ನಾಲ್ಕು ಜನ ಬಂದಿದ್ದಾರೆ, ನನ್ನ ಜನ ಇದ್ದಾರೆ ಇಲ್ಲಿ ಫಂಕ್ಷನ್. ನನ್ನ ಫ್ರೆಂಡ್ ಶಿವರಾಮ್ ಅಂತಿದ್ದಾರೆ, ಮಗಳ ಮಗನ್ ನೆರವಿ ಮಾಡ್ದ, ಯಾವ್ದು ವಾಟರ್ ಬಾಟ್ಲಿ ಬಳಸಿಲ್ಲ. ಐಸ್ ಕ್ರೀಮ್ ತಿನ್ಬೇಕು, ಈ ಕಪ್ ಐಸ್ ಕ್ರೀಮ್ ಯಾಕೆ ತಿಂತೀರಿ? ನಾವ್ ಯಾವ್ದು ಬಿಡಿ ಅಂತ ಹೇಳ್ತೀವಿ ಅಂದ್ರೆ, ತಿಂದು ಬಿಸಾಕಿದಾಗ ಯಾವ್ದು ನೇರವಾಗಿ ಭೂಮಿಗೆ ಹೋಗುತ್ತೋ ಅಂತದ್ ಬಳಸಬೇಡಿ. ಐಸ್ ಕ್ರೀಮ್ ಕೊಡ್ಬೇಕು ಸರ್, ಏನ್ ಮಾಡ್ತೀರಿ? ತಗೊಬನ್ನಿ, ಫ್ಯಾಮಿಲಿ ಬ್ಯಾಗ್ ತಗೊಬನ್ನಿ, ಪೇಪರ್ ಬೌಲ್ಗೆ ಹಾಕಿ ತಗೊಂಡು ಸ್ಕೂಪ್ ಮಾಡ್ಕೊಡಿ, ಮರ ಸ್ಪೂನ್ ಹಾಕೊಂಡು ತಿನ್ಕೊ ಹೋಗ್ಲಿ ಬಿಡಿ, ಹಾಳಾಗೋಗಿ. ಅರ್ಥ ಮಾಡಿ ದಯವಿಟ್ಟು. ತಿನ್ನುವಂಥದ್ದಲ್ಲ ಅವೆಲ್ಲ, ತಿನ್ನುವಂಥ ಪದಾರ್ಥಗಳಲ್ಲ, ಕೊಡಿ. ಹಾಳು ಕೆಲವು ಜನ ಐಸ್ ಕ್ರೀಮ್ ಬೇಕು ಸರ್ ಅಂತಾರೆ, ಕೊಡ್ಸಿ ಅಂತಾರೆ. ಆಗ ದಯವಿಟ್ಟು ಒಂದು ಅವಕಾಶ ಮಾಡ್ಕೊಟ್ಟಿದ್ರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ಒಂದು ಉದ್ದೇಶ ಒಳ್ಳೇದಾಗಬೇಕು. ದಯವಿಟ್ಟು ನೆಕ್ಸ್ಟ್ ಯಾವುದಾದ್ರೂ ರೈತರ ಸಭೆ ಸಮಾರಂಭಗಳಾದ್ರೆ ದಯವಿಟ್ಟು ಕೈ ಮುಗಿತೀನಿ, ವಾಟರ್ ಬಾಟ್ಲ್ ಬಳಸಿ. ನನ್ನ ಕರೀರಿ, ನಾನು ನೀರು ಬಳಸ್ಕೊಡ್ತೀನಿ ಬೇಕಾದ್ರೆ. ಸರ್, ನಾನು ನನ್ನ ಬ್ಯಾಗ್ ಇದ್ದೀನಿ, ನನ್ನ ಬ್ಯಾಗ್ ಇಟ್ಟಿದ್ದೀನಿ, ನಾನು ಗಾಜು ಗ್ಲಾಸ್ ಇಟ್ಟಿದ್ದೀನಿ. ಬೆಳಿಗ್ಗೆ ನಮ್ಮ ಒಂದು ಕನ್ನಡ ರಾಜ್ಯದ ನಮ್ಮ ಸಾಹಿತ್ಯ ಸಮ್ಮೇಳನದ ಒಂದು ಓಪನ್ ಆಯಿತು, ಒಂದು ಆರು ಗ್ಲಾಸ್ ತಗೊಂಡು ಹೋಗಿದ್ದೀನಿ, ತಂದಿದ್ದೀನಿ ಗ್ಲಾಸ್ ಜೊತೆಲಿ. ಅಲ್ಲಿ ಯಾರು ಬಳಸಲ್ಲ. ಜಯಶಂಕರ್ ನೋಡಿದ ಎ ಡಿ ಸಿ ಅವರು ಎಲ್ಲರೂ ಏನ್ ಮಾಡ್ತಾರೆ, ಬೇಡಪ್ಪ ಬೇಡಪ್ಪ ಅಂತಾರೆ. ಹಾಗಾಗಿ ದಯವಿಟ್ಟು ಅರ್ಥ ಮಾಡಿ, ನಾವು ಫ್ಯಾಕ್ಟ್ರಿ ನಿಲ್ಸ ನಮ್ಮ ಕೈಯಲ್ಲ ನಿಲ್ಸೋದು ಬೇಡ. ನಮ್ಮ ನೋಡ್ರಿ, ಒಂದು ಸಾವಿರ ಕೋಟಿ ಒಡೆಯರವರು ಬೇರೆ ದೇಶ ಸೆಟ್ಲ್ ಆಗ್ತಾರೆ, ಹೋಗ್ಬಿಟ್ಟು ಎಲ್ಲ ವಾತಾವರಣ ಕೆಟ್ಟೋಯ್ತು, ಬೇರೆ ದೇಶಕ್ಕೂ ಸೇರ್ಕೋತಾರೆ ಅವರು. ಅದು ಸ್ವಾಮಿ ಸರ್ಕಂಡಂಗೆ. ನಾವು ನೀವೇನು ನಾವೆಲ್ಲ ಇಲ್ಲಿರ್ಬೇಕು, ನಾವು ನಮ್ಮ ಅನ್ನ ಅಮರ್ನಾಥ್ ಸರ್ ಎಲ್ಲರೂ ಇಲ್ಲೇ ನಾವೆಲ್ಲ ಇಲ್ಲೇ ಇರಬೇಕು. ದಯವಿಟ್ಟು ತಪ್ಪಿದ್ರೆ ಹೇಳಿ ಬೇಕಾದ್ರೆ ದಯವಿಟ್ಟು ಒಂದು ನೀವೆಲ್ಲ ಪ್ರಮಾಣ ಮಾಡ್ಕೊಳ್ಳಿ. ಇವತ್ತು ಯಾರೋ ಬಂದು ಹೇಳಿದಾನಪ್ಪ ಜಯಶಂಕರ್ ಸರ್ ಅಂತ, ನಾವು ಇನ್ಮೇಲೆ ಪ್ಲಾಸ್ಟಿಕ್ ಕವರ್ ಬಳಸಲ್ಲ ಅಂತ ದಯವಿಟ್ಟು ಅಂದ್ರು ಪ್ರಮಾಣ ಮಾಡ್ಕೊಂಡ್ರೆ ನಿಜವಾಗ್ಲೂ ಒಳ್ಳೆಯ ಕೆಲಸ ಆಗ್ತದೆ. ನಿಮ್ಗೆಲ್ಲ ಒಂದು ಪರ್ಮಿಷನ್ ಕೊಟ್ಟಂತ ನಮ್ಮ ಅಮರನಾರಾಯಣ್ ಸರ್ಗೆ, ಸರ್ ನಿಮ್ಮನ್ನ ನಾನು ತುಂಬಾ ವರ್ಷ ನೋಡಿದ್ದೀನಿ ನಾನು ನಮ್ಮ ಜೀವನದಲ್ಲಿ.
ಮುಕ್ತ ಜೀವನದ ಬಗ್ಗೆ ಹಾಗೂ ಪ್ಲಾಸ್ಟಿಕ್ ಅನ್ನು ನಾವು ಯೂಸ್ ಮಾಡೋದ್ರಿಂದ ಅದರಿಂದ ಆಗುವಂತಹ ಅನಾನುಕೂಲಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ಕೊಟ್ಟಂತಹ ನಮ್ಮ ಪರಿಸರ ಪ್ರೇಮಿ ಶ್ರೀ ಜಯಶಂಕರ್ ಸರ್ ಅವರಿಗೆ ಧನ್ಯವಾದಗಳು.
ನೀವು ಬನ್ನಿ. ಮೇಲ್ ಇಲ್ಲ, ಒಳಗೆ ಮೇಲ್ ಬರ ಮೇಲ್ ಬರ ಮೇಲ್ ಬರ ಅವೇರ್ನೆಸ್ ಬರಲಿಲ್ಲ ಸರ್, ಬಂತಲ್ಲ ಸರ್. ಅಮರನಾರಾಯಣ್ ಸರ್ ಏನಂತೀರಿ?
ಓರಿ ಕೃಷ್ಣ ಅಂತಾರಲ್ಲ ನಿಮ್ಮ ಗ್ರೂಪಲ್ಲಿ ಅವರಲ್ಲ.
ಮಾಡ್ತೀನಿ, ಇವಾಗ ಮಾಡ್ತೀನಿ.